ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Nam kade Nota Nam kade uta ಚಾನಲ್ಗೆ ಸ್ವಾಗತ. ಇವಾಗ ಹುಣ್ಸೆಹಣ್ಣು ಕಿತ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ. ಏನು ಮಾಡೋಕ್ಕೆ ಕೋಮಲ?
ಹುಣಸೆಹಣ್ಣು ಲಾಲಿಪಾಪ್ ಮಾಡೋಕ್ಕೆ.
ಹುಣ್ಸೆಹಣ್ಣು ಲಾಲಿಪಾಪ್ ಮಾಡೋಕ್ಕೆ ಹುಣ್ಸೆಹಣ್ಣ ಕಿತ್ಕೊಂಡು ಬರೋಕೆ ಹೋಗ್ತಾ ಇದ್ದೀವಿ. ನಾವು ವಿಡಿಯೋ ಸ್ಟಾರ್ಟ್ ಮಾಡಿದ್ದು ಹುಣಸೆಹಣ್ಣ ಕಿತ್ಕೊಂಬರೋಣ ಅಂತ. ಆದರೆ ಆಮೇಲೆ ಏನೆಲ್ಲ ಆಯಿತು ಅಂತ ನಮ್ಮ ಜೊತೆ ನೀವು ಬಂದು ನೋಡಿ. ನಾವು ಮನೆಯಿಂದ ಹೊರಟಿದ್ದು ನಾನು ಮತ್ತು ಕೋಮಲ ಇಬ್ಬರೇನೆ. ಆದರೆ ಇವ್ರು ಬಿಡ್ತಾರಾ? ಅವರೇ ಇವರು, ನಮ್ಮ ಅಕ್ಕ ಮತ್ತು ನಮ್ಮ ಹರ್ಷಿಣಿ ಅವರು ಕೂಡ ಬಂದರು. ನಮ್ಮ ಅಕ್ಕ ಇಲ್ಲಿ ಹತ್ತಿ ಹಣ್ಣ ಕೀಳ್ತಾ ಇದ್ದಾಳೆ. ಹತ್ತಿ ಹಣ್ಣಂತೂ ಕಿತ್ಲು, ಆದರೆ ಇಲ್ಲಿಗೆ ಎಂಟ್ರಿ ಹೆಂಗಾದ್ಲು ಅಂತ ನನಗೆ ಗೊತ್ತಿಲ್ಲ. ಎಕ್ಸಿಟ್ ಆಗ್ಬೇಕಾದ್ರೆ ಎಷ್ಟು ಕಷ್ಟ ಆಗುತ್ತೆ ಅಂತ ನೀವೇ ನೋಡಿ. ಬಾ ಬಾ, ಏನು ಮಾಡಲ್ಲ ಬಾರೆ, ಏನು ಮಾಡಲ್ಲ ಬಾ. ನಿನ್ ಕಂಡ್ರೆ ಹೆವಿ ಲವ್, ಅದಕ್ಕೆ ಬಾ. ಬಾ ಬೇಗ ಬಾ. ಆ ಕಡೆ ಬರೋಕ್ಕಂತೂ ನಮ್ಮ ಹಸು ನೋ ಎಂಟ್ರಿ ಬೋರ್ಡ್ ಹಾಕೊಂಡು ನಿಂತ್ಬಿಟ್ಟಿತ್ತು. ಕಾಲಿಕ್ಕು ಗೊತ್ತಾಗುತ್ತೆ. ಇನ್ನೇನು ಮಾಡೋಕ್ಕಾಗುತ್ತೆ, ವಿಧಿ ಇಲ್ದಿರ ಆ ಮುಳ್ಳಲ್ಲೇ ಕಾಲಿಕ್ಕೊಂಡು ಬರಬೇಕಾಯ್ತು. ಫೈನಲಿ ಬಂದ್ಲು.
ಏನಿಲ್ಲ, ಗಿಡದಾಗಿರೋದು ಇದಕ್ಕೇನು ಔಷಧಿ ಹೊಡೆದಿರಲ್ಲ, ಆದರೂ ಏನೋ ನಮಗೆ ಒಂಥರ ಇವೆಲ್ಲ ಎಷ್ಟು ಆರೋಗ್ಯಕ್ಕೆ ಒಳ್ಳೆಯದು. ಅದಕ್ಕೆ ಪ್ರಕೃತಿಯಲ್ಲಿ ಏನು ಸಿಗುತ್ತೋ ಅದು ತಿನ್ನಬೇಕು. ನಾವೆಲ್ಲ ಬೆಂಗಳೂರಾಗೆ ಆಪಲ್ ತಗೋ, ಸೇಬೆಹಣ್ಣಲ್ಲಿ
ಅದನ್ನು ತಿನ್ನೋಕ್ಕಿಂತ ಸುಮ್ಮನೆ ಬೆಟರು ಬೆಂಗಳೂರಲ್ಲಿ ಸಿಗೋದು. ನಮ್ಮ ಅಕ್ಕ ಸಾಹಸ ಮಾಡಿ ಹತ್ತಿ ಹಣ್ಣು ಕಿತ್ಕೊಂಡ್ಬಂದವಳೆ. ಅಂದರೆ ನಾವು ಹತ್ತಿಕಾಯಿ ಬಸ್ಸಾರು ಮಾಡಿದ್ವಲ್ಲ, ಅದೇ ಇವಾಗ ಹಣ್ಣಾಗಿದೆ ಇದು ಹತ್ತಿ ಹಣ್ಣು. ಹ್ಞೂ ಹ್ಞೂ
ಅಂಜೂರದ ಹಣ್ಣು ಇದ್ದಂಗೆ ಇರ್ತವೆ. ಆದರೆ ಇವಾಗ ನಾವು ಚಿಕ್ಕ ಹುಡುಗರಲ್ಲಿ ತಿಂತಾ ಇದ್ದಾಗ ಹುಳ ಐತೆ ಅಂತ ಇದು ಮಾಡ್ತಿದ್ವಿ.
ಹ್ಞೂ
ನಮ್ಮಮ್ಮ ಏನಿಲ್ಲ ತಿನ್ನಿರಿ ಅನ್ನೋದು, ಆಮೇಲೆ ತಿಂತಿದ್ವಿ.
ಹ್ಞೂ
ಎಷ್ಟು ಟೇಸ್ಟ್ ಇರೋದು ಗೊತ್ತಾ, ಸೇಮ್ ಅಂಜೂರದ ಹಣ್ಣು ತಿಂದಂಗೆ ಆಗುತ್ತೆ.
ಹ್ಞೂ ಇದರಲ್ಲಿ ಹುಳ ಇರ್ತಾವಾ?
ಹುಳ ಇರಲ್ಲ, ಆ ಕಾಯಿ ಅದೇ ಥರ ನೋಡು, ಒಳಗಡೆ ಕಾಣ್ತೈತೆ ನೋಡು, ಒಟ್ಟಿಗೆ ಅಂಜೂರದ ಹಣ್ಣು ಥರ ಇರುತ್ತೆ.
ಹ್ಞೂ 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 ಹ್ಞೂ
ಟೇಸ್ಟ್ ಮಾತ್ರ ಸೇಮ್ ಅಂಜೂರದ ಹಣ್ಣೆ.
ಹ್ಞೂ
ಇಂಥವೆಲ್ಲ ತಿನ್ನಬೇಕು, ಒಳ್ಳೇದು. ಔದುಂಬರ ಮರ ಅಂತಾರೆ ನೋಡು, ಆ ಥರ.
ಹ್ಞೂ ಹ್ಞೂ
ಅದೇನೇ ಔದುಂಬರ ಮರನ ನಮ್ಮ ಸೈಡು ಅಂಜೂರ ಅಂತಾರೆ.
ಹ್ಞೂ
ಹತ್ತಿ ಹತ್ತಿ ಕಾಯಿ ಹತ್ತಿ ಹತ್ತಿ ಮರ ಅಂತಾರೆ.
ಹತ್ತಿ ಮರ.
ಹತ್ತಿ ಕಾಯಿ ನಾವು ತಿಂತಾಯಿದ್ವಿ ಚಿಕ್ಕ ಹುಡುಗರಲ್ಲಿ.
ಹ್ಞೂ ಹ್ಞೂ
ಅದೆಲ್ಲ ಆರೋಗ್ಯಕ್ಕೆ ಒಳ್ಳೇದು, ಹಂಗೆ ತಿನ್ನಬೇಕು.
ಹ್ಞೂ
ಚೆನ್ನಾಗಿರುತ್ತೆ.
ಸಾಹಸ ಮಾಡಿ ಕಿತ್ಕೊಂಬಂದವಳು ನಮ್ಮಕ್ಕ ಹತ್ತಿಕಾಯಿನ, ಹತ್ತಿ ಹಣ್ಣ.
ಟೇಸ್ಟ್ ಅಂಜೂರದ ಟೇಸ್ಟು ಒಂದು ಸ್ವಲ್ಪ ಅಂಜೂರದ ಹಣ್ಣು ಥರನೇ ಬರೋದು.
ಹ್ಞೂ
ಆದರೆ ಅದು ಜಾಸ್ತಿ ಸ್ವೀಟ್ ಇರುತ್ತೆ, ಇದು ಅಷ್ಟು ಇರಲ್ಲ.
ಹ್ಞೂ ಹ್ಞೂ
ನೋಡಿ, ನಮ್ಮ ಹುಡುಗರಿಗೆ ಕೊಟ್ಟರೆ ಹುಳ ಅಮ್ಮ ಹುಳ ಅಂತವೆ.
ಹ್ಞೂ ಹ್ಞೂ ಇವತ್ತು ಫುಲ್ಲು ತಿರುಗಾಡಿ ಅದು ಇದು ಏನೇನು ಸಿಗುತ್ತೆ ಎಲ್ಲ ಕಿತ್ಕೊಂಡು ತಿನ್ನೋದಂತ ನಮ್ಮ ಪ್ಲ್ಯಾನ್.
ಅದು ಹುಳ ಅಲ್ಲ, ಇರೋದೇ ಆ ಥರ. ನೀನು ತಿನ್ನು ತಾಳ್ರಮ್ಮ, ನೀವು ತಿನ್ರಿ.
ಫಸ್ಟ್ ಇವ್ರಿಗೆ ಕೊಡ್ರಿ, ಎಲ್ಲ ಬೇಡ ಅಂತವೆ.
ಅವ್ರು ಈಗಲೇ ಬೇಡ ಅಂತಾರೆ. ಅದು ಒಳಗಡೆ ಬೀಜ ಇರೋದು ನೋಡಿ ಹಂಗಂತಾರೆ.
ಹ್ಞೂ
ಅದೇನು ಇಲ್ಲ, ಅದು ಬೀಜ ಇರೋದೇ ಹಂಗೆ. ಅದು ಓಪನ್ ಮಾಡಿ ಹಂಗೆ, ಬೀಜ ಇರೋದೇ ಹಂಗೆ, ಹುಳ ಅಲ್ಲ ಅದು. ನಮ್ಗೆ ಚಿಕ್ಕ ಹುಡುಗರಲ್ಲಿ ಹಂಗೆ ಅನ್ಸೋದು. ನಾವು ನಮ್ಮ ಅಮ್ಮನ ಕೇಳ್ತಿದ್ವಿ, ಅಮ್ಮ ಇಲ್ಲಮ್ಮ ಅದು ಹಂಗೆ ಇರೋದು.
ಚೆನ್ನಾಗಿದೆ ಟೇಸ್ಟ್.
ಸ್ವೀಟ್ ಇಲ್ಲ ಜಾಸ್ತಿ, ಅಂಜೂರದ ಹಣ್ಣು ಸ್ವೀಟ್ ಇರುತ್ತೆ.
ಹ್ಞೂ ಇದು ನೇರಳೆ ಮರ ಅಲ್ವಾ?
ಇನ್ನೊಂದಿತ್ತು ಹಳ್ಳದ ದಡದಾಗ ಆ ಕಡೆ.
ಅಂದರೆ ಸೀಸನ್ ಅಲ್ವಾ ಇದು?
ಸೀಸನ್ನು ಇನ್ನೂ ಹೂವು ಬಿಟ್ಟೈತೆ, ಇನ್ನೂ ಸ್ವಲ್ಪ ದಿನ ಹೋಗ್ಬೇಕು.
ಹ್ಞೂ ಹ್ಞೂ
ಸ್ಕೂಲ್ ಸ್ಟಾರ್ಟ್ ಆಗೋ ಮೂಮೆಂಟು ಅವಾಗ ಬರ್ತವೆ.
ಹ್ಞೂ ಹ್ಞೂ ಫೈನಲಿ ಹುಣ್ಸೆಹಣ್ಣು ಸಿಕ್ತು. ಇವಾಗ ಸದ್ಯಕ್ಕೆ
ಏ ಬರಲಿ ಬರಲಿ ಕೊಡಿಲ್ಲ ಕೇಳು ನೋಡಿ.
ಅದನ್ನು ಕೀಳಬೇಕು. ನಮ್ಮಕ್ಕ ಇರೋದು 3 ಅಡಿ, ಕೀಳ್ತಾವಳೆ. ಬಿತ್ತಾ?
ಒಂದು
ಹ್ಞೂ ಇಲ್ಲಿ ಜಾಸ್ತಿ ಇದೆ ನೋಡು.
ಅಲ್ಲಿ ಆ ಕಡೆ ಹೋಗ್ಬೇಕು. ಇಲ್ಲಿ ಬೇಲಿ ಐತೆ ಕಣೆ.
ಹ್ಞೂ
ಸ್ವಲ್ಪ ಭಯ. ಬಿತ್ತೆ ನೋಡು ನೋಡಿ.
ಹ್ಞೂ
ಈಗ ಹತ್ತಕ್ಕೆ ನೋಡ್ಬಂತು.
ಹ್ಞೂ ಬಿತ್ತು. ನನಗೂ ಬಿಡ್ ಡೈರೆಕ್ಟ್ ವೀವರ್ಸ್ ಮನೆಗೆ ಹೋಗಂಗೆ ಬೀಳಿಸ್ಬಿಟ್ಟಿಯ.
ಇದ
ಹ್ಞೂ
ಅದು ಹೊಡೆದಿದ್ದು ಈಗ ಬಿದ್ದಿರೋದು.
9, 10, 11, 10.
ಚೆನ್ನಾಗೈತೆ ನಡಿಯಮ್ಮ. ಈ ಹುಣ್ಸೆಹಣ್ಣು ಚೆನ್ನಾಗೈತೆ ನೋಡ್ರಿ ಫಸ್ಟ್.
ಇಷ್ಟನಾ?
10, 11, 12, 13,
ಫೈನಲಿ ಸಾಹಸ ಮಾಡಿ ಇಷ್ಟು ಹುಣ್ಸೆಹಣ್ಣು ಕಿತ್ತಿದ್ದೀವಿ.
13, 13 ಕಾಯಿಗಳು ಸಿಕ್ಕೈತೆ.
ಇಲ್ಲೊಂದೈತೆ ನೋಡು.
ಹ್ಞೂ ಇಷ್ಟು ಉಣ್ಣೆ.
14, 13,
ಈಗ ಹೊಡೆದಿರೋದೈತೆ.
ಹ್ಞೂ
14 ಕಾಯಿಗಳು ಸಿಕ್ಕವು.
ಇಷ್ಟೇ ಸಿಕ್ಕಿದ್ದು. ಇವಾಗ ತಗೊಂಡೋಗಿ ಏನಮ್ಮ ಮಾಡೋದು?
ಎಲ್ಲ ಎಲ್ಲ ಅಲೆ ಬಡ್ದವ್ರು ಹೇಳು.
ಹುಣಸೆ ಲಾಲಿಪಾಪ್.
ಹುಣ್ಸೆಹಣ್ಣು lalipop ಮಾಡ್ತೀವಿ.
ಹಿಂಗೆ ಹೋಗೋಣ. ಇವಾಗ ನಮ್ಮ ಕಣ್ಣಿಗೆ ಬಿದ್ದಿದ್ದು ಈ ಮಾವಿನ ಹಣ್ಣಿನ ಗೊಂಚಲು. ಇದಕ್ಕೆ ಕೈ ಹಾಕ್ದಂಗೆ ಇರ್ತೀವ ನಾವು? ಹಾಕೇ ಹಾಕ್ತೀವಿ ಅಲ್ವಾ?
ಹ್ಞೂ ಸರಿ, ಹಾಕೊಂಡು ನಡೀರಿ.
ಹಾಕಂಡ್ ನಡೀರಿ, ಏನು ಬಿಡೋದು ಬೇಡ ಇವತ್ತು ನಾವು ಬಂದಿದ್ದೀವಿ ಅಂದಮೇಲೆ.
ಹ್ಞೂ, ಸಿಕ್ತು ಅಂದ್ರೆ ತಿನ್ನೋದೆ. ಸಿಕ್ತೇವಾ?
ತೊಳ್ರಿ ಕಲ್ಲು.
ಇಲ್ಲ, ನನ್ನ ಕೈ.
ಕೈಗೆ ಸಿಗ್ತಾವ?
ಅಣ್ಣಗ ನೋಡುವ, ಅದು ನೋಡು ಅದು.
ಕೆನೆ ತಗ್ಲಿಸ್ಕೊಂಡ್ರೆ ಗಾಯ ಆಗುತ್ತೆ.
ಗಾಯ ಆಗೋದು ಮಾತ್ರ ಗ್ಯಾರಂಟಿ. ಎಸಿತೀನಿ.
ಏ ಸಿಗುತ್ತಲ್ಲ ಕಲ್ಯಾಕೆ ಸಿಕ್ತಿ.
ಸುಮ್ಮನೆ ನನ್ನ ಕೈಯೇ ಸಿಗ್ತಾವಲ್ಲ ಅಲ್ಲಿ. ಸಾಕು, 3-4 ತಗೊಂಡ್ರೆ ಸಾಕು. ಕೈಗೆ ಬೀಳ್ತೈತೆ, ಕೈಗೆ ಬೀಳ್ತೈತೆ ಅದು.
ಮಾವಿನ ಹಣ್ಣು ಜಜ್ಬಿಟ್ಟು
ನಾವ್ ಅವಾಗ ಮಾವಿನಕಾಯ ಕಿತ್ಕೊಂಡು ಕೆನೆ ಎಲ್ಲ ಮಕ್ಕಕ್ಕೆ ತಗ್ಲಿಸ್ಕೊಂಡು ಗಾಯ ಆಗಿರೋದು.
ನಾನು ನಿಮಗೆ ಮಾವಿನಕಾಯಿ ಗೊಂಚಲು ತೋರ್ಸೋಣ ಅಂತ ಮೇಲ್ಗಡೆ ವೀಡಿಯೋ ಶೂಟ್ ಮಾಡ್ತಾಯಿದ್ರೆ ಕೆಳಗಡೆಯಿಂದ ನಮ್ಮನ್ನು ಕೆಂಜ್ಗ ಅಟ್ಯಾಕ್ ಮಾಡಿದ್ವು ನೋಡಿ. ಇವಾಗ ಕ್ಯಾಮ್ರಾ ಶೇಕ್ ಆಗುತ್ತೆ, ಹೆಂಗೆ ಕಿರ್ಚಾಡಿದೀವಿ ಅಂದರೆ. ಆದರೆ ಕೆಂಜ್ಗ ಕಚ್ಚಿದ ಮಾತ್ರ ನನಗೆ, ಆದರೆ ಕೂಗಾಡಿದ ಮಾತ್ರ ನಮ್ಮ ಹರ್ಷಿಣಿ. ಕಾಯಿ ಕೂಡ ಸಿಕ್ತು, ಅದನ್ನ ಎತ್ಕೊಂಡು ಮನೆಗೆ ಹೋಗೋದು ಇವಾಗ. ರೈಟ್ ರೈಟ್.
ಏ ಕೋಮಲ ತಗೊಳ್ಳಿ ಇನ್ನೊಂದು.
ನಮ್ಮ ಸವಾಸ ಸವಾಸ ಅಲ್ಲ, ಕೆಂಜ್ಗ ಹತ್ರ ಕಡಿಸ್ಕೊಂಡು ಇವಾಗ ಇಲ್ಲೈತೆ ಬಾ.
ಏ ವೇಲೆಲ್ಲ ವೇಲು ನಂದು.
ಸವಾಸಲ್ಲ, ಕೆಂಜ್ಗ ಹತ್ರ ಕಡಿಸ್ಕೊಂಡು ಇವಾಗ ಫೈನಲಿ ಮನೆಗೆ ಹೋಗ್ತಾ ಇದ್ದೀವಿ. ಆ ರೇಂಜಿಗೆ ಕೆಂಜ್ಗ ಕಡ್ದ್ವು. ನೀವೆಲ್ಲ ಯಾರು ಈ ಥರ ಮಾಡಿದ್ದೀರಾ ಕಮೆಂಟ್ ಮಾಡಿ. ಯಾರೆಲ್ಲ ಈ ಥರ ಎಲ್ಲ ತಿನ್ನೋಕ್ಕೋಗಿ ಕೆಂಜ್ಗನ ಹತ್ರ ಮತ್ತು ಇನ್ನೆಲ್ಲೆಲ್ಲಿ ಸಿಗಾಕೊಂಡಿದ್ದೀರಾ ಅಪಾಯದಲ್ಲಿ ಕಮೆಂಟ್ ಮಾಡಿ ನೋಡೋಣ. ಕುತ್ಕೊಂಡು ಓದ್ತೀನಿ. ಬೇಸಿಗೆಲ್ಲ ಏನು ಮಾಡೋದು ಬಿಸಿಲಲ್ಲಿ. ಇನ್ನು ಮುಂದೆ ಏನಾದರೂ ಸಿಗುತ್ತಾ ಅಂತ ನೋಡಿಕೊಂಡು ಆಮೇಲೆ ಮನೆಗೆ ಹೋಗಿ ಸಿಗ್ತೀವಿ. Thank you. ಮುಂದೆ ಹಳಸಿನ ನೋಡಿದ್ವಿ, ಅದಕ್ಕೂ ಕೂಡ ಸ್ಕೆಚ್ ಹಾಕಿದ್ವಿ. ಆದರೆ ನಮ್ಮ ಆಂಟಿ ಇನ್ನೂ ಹಣ್ಣಾಗಿಲ್ಲ ಅಂತ ಅಂದರು, ಅದಕ್ಕೆ ಸುಮ್ಮನೆ ಆಗಿಬಿಟ್ಟು ಮುಂದೆ ಹೋದ್ವಿ. ಇದು ಬೇಲ್ದಣ್ಣು ಮರ, ಇದರಲ್ಲಿ ಡೈಲಿ ಬೇಲ್ದಣ್ಣು ಉದುರುತ್ತೆ, ಆದರೆ ನಾವು ಹೋದಾಗ ಉದುರಲಿಲ್ಲ ಬೇಲ್ದಣ್ಣು. ನೋಡಿ ಇಲ್ಲಿ ದೊಣ್ಣೆ ಕೆತ್ತ ಮಲ್ಕೊಂಡೈತೆ, ಅದು ನಮ್ಮ ಅಕ್ಕ ನೋಡು ನೋಡು ಅಂತ ತೋರಿಸ್ತಾಳೆ. ಇಲ್ಲಿ ಬೇಲ್ದಣ್ಣು ಬಿಟ್ಟಿದೆ ನೋಡಿ.
ಕೊಡೋದು.
ಪೋಸ್ ರಾಣಿ ಅವಳು, ಸುಂದ್ರಿ.
ಸ್ಮೈಲ್.
ಆಮೇಲೆ ನಮ್ಮ ಗಿಡದಲ್ಲಿ ಎಳ್ಳಿಕಾಯಿ ಬಿಟ್ಟಿತ್ತು, ಅಮ್ಮನ ಹತ್ರ ಉಪ್ಪಿನಕಾಯಿ ಹಾಕ್ಸೋಣ ಅಂತ ಕೇಳ್ತಾ ಇದೀವಿ.
ಇಲ್ಲಿ ನಮ್ಮ ಆಂಟಿ ಹುಲ್ ಕೊಯ್ತಾ ಇದ್ರು. ನಮ್ಮ ಅಕ್ಕ ಅಪರೂಪಕ್ಕೆ ಸಿಕ್ಕವಳೆ ಅಂತ ಎಲ್ಲ ಕಷ್ಟ ಸುಖ ಎಲ್ಲ ಮಾತಾಡ್ತಾಯಿದ್ರು. ಅವ್ರು ಮಾತಾಡ್ಕೊಳ್ಳಿ, ನಾವು ಮನೆಗೆ ಹೋಗೋಣ ಬನ್ನಿ. ಹುಣ್ಸೆಹಣ್ಣು ಕಿತ್ಕೊಂಡ್ಬಂದ್ವಲ್ಲ, ಇವಾಗ ಕುಟ್ಬಿಟ್ಟು ಹುಣ್ಸೆಹಣ್ಣು ಲಾಲಿಪಾಪ್ ಮಾಡ್ತಾಳಂತೆ ನಮ್ಮ ಕೋಮಲ. ರೆಸಿಪಿ ತೋರಿಸ್ತಾಳೆ ನೋಡಿ. ಈ ಥರ ಹುಣ್ಸೆಹಣ್ಣು ಕುಟ್ಕೊಂಡು ಬೀಜ ಎಲ್ಲ ತಕ್ಕೊಬೇಕು.
ನಾವು ಹುಡುಗ್ರ ಮಾಡಿರೋದ ನೆನಪಾಗ್ತೈತೆ. ಹಾಂ, ಬಾಯಾಗ ನೀರು ಬರ್ತಾವೆ, ನಿಜ ತಡೆಯೋಕ್ಕಾಗ್ತಿಲ್ಲ.
<laughs> ಇವಾಗಲೇ ಹಿಂಗೆ ಅಂದ್ಬಿಟ್ರೆ ಹೆಂಗೆ?
ನೆನಪಾಗ್ತೈತೆ, ಮಾಡಿ ತಿಂದಿದ್ದೀವಲ್ಲ. ಇನ್ನು ಇದಕ್ಕಿನ್ನ ಕಾಯಿದಿರುತ್ತಲ್ಲ, ಅದನ್ನ ಇಂಥ ಕಲ್ ಮೇಲೆ ತಿಕ್ಬಿಟ್ಟು ಅದಕ್ಕೆ ಉಪ್ಪು ಖಾರ ಹಾಕ್ಯಂಡು ತಿಂತಿದ್ವಿ. ಎಲ್ಲನ ಮೆಣ್ಸಿನ್ಕಾಯಿ ಸಿಕ್ಕಿರುನು ಅಲ್ಲೇ ಹೊಲ್ದಾಗ ಇರವಲ್ಲ, ಮೆಣ್ಸಿನ್ಕಾಯಿ ಕಿತ್ಕೊಂಬೋದು, ಹುಣ್ಸೆಕಾಯಿ ಕಿತ್ಕೊಂಬೋದು, ಇಂಥ ಕಲ್ಲು ತಗೊಂಡು ಉಜ್ಜಿಬಿಟ್ಟು ಅದಕ್ಕೆ ಉಪ್ಪು ಮೆಣ್ಸಿನ್ಕಾಯಿನೂ ಹಂಗೇನೆ ಹಿಂಗಂದ್ಬಿಟ್ಟು ಎಲ್ಲ ಹಿಂಗೇನೆ ಹಾಕ್ಯಂತ ಇದ್ವಿ.
ನೀರು ಹಾಕ್ಬಿಟ್ಟು ಕಲ್ಲೆಲ್ಲ ತೊಳ್ಕೊಂಡು ಹುಣ್ಸೆಹಣ್ಣು ಜಜ್ಕೊಳ್ಳೋದು. ಹುಣ್ಸೆಹಣ್ಣು ಲಾಲಿಪಾಪ್ ಏನೇನು ತೊಗೊಂಡಿದ್ಯಮ್ಮ ಕೋಮಲ?
ಬೆಳ್ಳುಳ್ಳಿ, ಜೀರಿಗೆ, ಖಾರ, ಉಪ್ಪು, ಬೆಲ್ಲ, ಹುಣಸೆಹಣ್ಣು.
ಖಾರದ ಪುಡಿ, ಜೀರಿಗೆ, ಬೆಳ್ಳುಳ್ಳಿ, ಬೆಲ್ಲ, ಉಪ್ಪು, ಹುಣಸೆಹಣ್ಣು. ಇವಾಗ ನೆಕ್ಸ್ಟ್
ಫಸ್ಟು ಇವಾಗ ಜೀರಿಗೆ ತಗೋಬೇಕು. ಇವಾಗ ಉಪ್ಪು ತಗೋಬೇಕು. ಈಗ ಅಷ್ಟು ರುಬ್ಕೋಬೇಕು.
ಫಸ್ಟು ರುಬ್ಕೋಬೇಕಾ, ಜಜ್ಕೋಬೇಕಾ?
ಜಜ್ಜಬೇಕು.
ಜಜ್ಜು.
ಅಷ್ಟು ಜಜ್ಕೊಂಡು ಆಯ್ತಿದ್ಮೇಲೆ ಉಳ್ದಿದ್ದು ಮೂರೂ ಹಾಕೋಬೇಕು.
ಹುಣಸೆಹಣ್ಣು, ಬೆಲ್ಲ, ಖಾರದ ಪುಡಿ.
ಹುಣಸೆಹಣ್ಣು, ಬೆಲ್ಲ, ಆಮೇಲೆ ಖಾರ ಹಾಕೊಡ್ಬೇಕು. ಖಾರ ಎಷ್ಟು ಬೇಕೋ ಅಷ್ಟು ಹಾಕೋಬೇಕು. ಜಾಸ್ತಿ ಹಾಕೋತೀರ ಜಾಸ್ತಿನೂ ಹಾಕೋಬೋದು, ಕಡಿಮೆ ಹಾಕೋತೀರ ಅಂದ್ರೆ ಕಡಿಮೆನೂ ಹಾಕೋಬೋದು.
ಇವಾಗಲೇ ಬಾಯಲ್ಲಿ ನೀರು ಬರ್ತೈತೆ.
ಆಯಿತು ಚಿಕ್ಕಿ, ಹೂವು ಎಲ್ಲ ಇದು ಜಜ್ಜಿದ್ದು. ಇವಾಗ ಸ್ಪೂನಲ್ಲಿ ಹಾಕೋದೇ ಇರೋದು.
ಸ್ಪೂನಲ್ಲಿ ಹಾಕ್ಕೊಬೇಕಾ? ಆಯಿತಾ? ಬಾಯಲ್ಲಿ ನೀರು ಬರ್ತದೆ. ಹಾಕ್ಬಿಡು, ತಿನ್ನೋಣ.
ಈ ಥರ ಹಾಕ್ಕೋಬೇಕಾ?
ಹ್ಞೂ.
ಚೀಪಕ್ಕೆ.
ಹ್ಞೂ, ನೀವು ಬೇಕಂದ್ರೆ ಹಂಚಿನ ಕಡ್ಡಿನೋ ಇಲ್ಲ ಐಸ್ ಕ್ರೀಮ್ ಕಡ್ಡಿಯಲ್ಲೇ ಹಾಕೋಬೋದು. ಉಂಡೆ ಮಾಡಿಬಿಟ್ಟು. ಹೊಸ ಹಂಚಿನ ಕಡ್ಡಿ ಇದ್ದರೆ ಹೊಸಲ್ಲಿ ಹಾಕೋಬೋದು. ಇಲ್ಲ ಐಸ್ ಕ್ರೀಮ್ ಕಡ್ಡಿ ಇತ್ತು ಅಂದರೆ ಮನೇಲಿ ಐಸ್ ಕ್ರೀಮ್ ಕಡ್ಡಿನೂ ಹಾಕೋಬೋದು. ಇನ್ನೊಂದು ಥರನೂ ಮಾಡ್ತಾರೆ ಸ್ವೀಟು ಹುಣ್ಸೆಹಣ್ದು.
ಅದು ಬರುತ್ತಾ ನಿನಗೆ?
ಹ್ಞೂ. ಅದಕ್ಕೆ ಮೂರೇ ಐಟಮ್ ಬೇಕಾಗಿರೋದು ಅಷ್ಟೇ.
ಆಯಿತಾ?
ಹ್ಞೂ.
ರೆಡಿ ಆಯಿತು ನಮ್ಮ ಕೋಮಲ ಮಾಡಿದ ಹುಣ್ಸೆಹಣ್ಣು ಲಾಲಿಪಪ್ಪು. ಏನಿದ್ರು ತಿನ್ನೋದಷ್ಟೇ. ಎಲ್ಲರಿಗೂ ಬಾಯಲ್ಲಿ ನೀರು ಬರ್ತೈತೆ. ತಳ್ರಿ ಎಲ್ಲ. ಅರ್ಶಿಣಿ, ಅರ್ಶಿಣಿ ಬೇಡವಾ? ತಗೋ. ಅಮ್ಮನ ಕರೆಯೋಗು.
ಅಮ್ಮ.
ಅಮ್ಮ.
ಕಿತ್ಕೊ. ಚೆನ್ನಾಯ್ತಾ?
ಹ್ಞೂ.
ನಾನು ಬಾಯಿ ಕಿಕ್ಕಾತೀನಿ. ಅಂಗಡಿಯಾಗಿದ್ದಂಗೆ ಐತೆ.
ನಮ್ಮ ಕೋಮಲ ಮಾಡಿದ ಹುಣ್ಸೆಹಣ್ಣು ಲಾಲಿಪಾಪ್. ಚೆನ್ನಾಗಿದೆ ಅಲ್ಲ?
ಬೆಲ್ಲ, ಜೀರಿಗೆ.
ಸಖತ್ತಾಗಿದೆ. ನಾವು ನಮ್ಮ ಜೀವನದಲ್ಲಿ ಒಳ್ಳೆಯ ಕ್ಷಣಗಳನ್ನು ಸೃಷ್ಟಿಸಿಕೊಂಡರೆ ಮುಂದೊಂದು ದಿನ ಹಿಂತಿರುಗಿ ನೋಡಿದಾಗ ಆ ಒಳ್ಳೆಯ ಕ್ಷಣಗಳೇ ಒಳ್ಳೆಯ ನೆನಪುಗಳಾಗಿ ಮರುಕಳಿಸುತ್ತವೆ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಲೇಬೇಕು. ಹಾಗೆ ಹುಣ್ಸೆಹಣ್ಣು ಲಾಲಿಪಾಪ್ ನೋಡಿ ಬಾಯಲ್ಲಿ ನೀರು ಬಂದರೆ ಕಮೆಂಟ್ ಮಾಡಲೇಬೇಕು. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಲೇಬೇಕು ಅಂತ ಹೇಳ್ತಾ ನಾವಿನ್ನು ಹೋಗಿ ಬರ್ತೀವಿ. Thank you so much.